ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ಇದು ತಲುಪಲಿ. ಅದರಂತೆ ನನ್ನದು ಸ್ವತಂತ್ರ ಪತ್ರಿಕೋದ್ಯಮ, ಇದಕ್ಕೆ ತಮ್ಮ ಸಹಾಯ ಬೆಂಬಲ ಬೇಕೇ ಬೇಕು. ಸೊ ನೀವು ನೀಡುತ್ತಿರುವ ಸಹಾಯಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಈ ಸಹಾಯ ಹಾಗೆ ಮುಂದುವರಿಯುತ್ತೆ ಅಂತ ನಂಬಿದ್ದೇನೆ. ಎನಿವೆ, ಇವತ್ತು ಒಂದು ಎರಡು ಮೂರು ಬಹಳ ಪ್ರಮುಖ ವಿಚಾರಗಳಿವೆ, ಅದನ್ನು ತಮ್ಮ ಜೊತೆ ನಾನು ಮಾತನಾಡಬೇಕು ಅಂತ. ಒಂದು, ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಚುನಾವಣೆ ಘೋಷಣೆ ಆಗಿದೆ. ಇನ್ನೊಂದು ಎರಡು ದಿನಗಳಿಂದ ಬೆಂಗಳೂರು ಇದೆಯಲ್ಲ, ಬೆಂಗಳೂರಿನಲ್ಲಿ ಬೀಳುತ್ತಿರುವ ಭಾರೀ ಮಳೆ. ಪ್ರಾಯಶಃ ಇತ್ತೀಚಿನ ವರ್ಷಗಳಲ್ಲಿ ಇಂತಹ ಮಳೆ ಬೆಂಗಳೂರು ನಗರಕ್ಕೆ ಬಂದಿರಲಿಲ್ಲ. ಹಲವಾರು ಬಡಾವಣೆಗಳು ಜಲಾವೃತಗೊಂಡಿವೆ. ಸೊ ಪ್ರಯಾಣಿಕರು ಬೆಳಗ್ಗೆ ಆಫೀಸಿಗೆ ಹೋಗೋರು ಬರುವವರು ತೊಂದರೆಯನ್ನು ಅನುಭವಿಸ್ತಿದ್ದಾರೆ. ಒಂದಲ್ಲ ಎರಡಲ್ಲ, ಹಲವು ರೀತಿಯ ತೊಂದರೆಗಳಿವೆ. ಸೊ ಇದು ಈ ಸ್ಥಿತಿಗೆ ಕಾರಣ ಏನು ಅನ್ನೋದನ್ನು ಆಲೋಚನೆ ಮಾಡಬೇಕಾಗಿದೆ. ಬಹುತೇಕ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬಂದು ಬಿ ಬಿ ಎಂ ಪಿಗೆ ಬಾಯಿ ಬಂದಂಗೆ ಬೈತಿದ್ದಾರೆ. ನಮ್ಮ ಆ್ಯಂಕರ್ಗಳು ಅಯ್ಯೋ ಅಯ್ಯೋ ಅಂತ ಕೂಗಾಟ ಅರಚಾಟಗಳನ್ನ ಮಾಡ್ತಿವೆ. ಆದರೆ ಏನು ಗೊತ್ತಾ ನಿಮಗೆ, ಇದೇ ಆ್ಯಂಕರ್ಗಳನ್ನು ಸಂಪಾದಕರನ್ನ ತಗೊಂಡೋಗಿ ಬಿ ಬಿ ಎಂ ಪಿಲಿ ಕೂಡ್ರಿಸಿದ್ರು ಕೂಡ ಈ ಸಮಸ್ಯೆ ಬಗೆಹರಿಸಲ್ಲ, ಸಾಧ್ಯನೇ ಇಲ್ಲ. ಯಾಕಂದರೆ ಬೆಂಗಳೂರು ನಗರದ ನಿರ್ಮಾಣ ಏನಿದೆ, ಹೊಸ ಬಡಾವಣೆಗಳನ್ನ ಕಟ್ಟೋದಿದೆ, ಅಲ್ಲಿರುವುದು ಸಮಸ್ಯೆ. ಒಂದು ಕಾಲದಲ್ಲಿ ಬೆಂಗಳೂರಿನಲ್ಲಿ ಮುನ್ನೂರಕ್ಕೂ ಹೆಚ್ಚು ಕೆರೆಗಳಿದ್ದವು. ಅದು ಕೆಂಪೇಗೌಡರ ಕಾಲದಿಂದ ಇಡೀ ಆ ನಗರವನ್ನು ಕಟ್ಟಿರುವ ಬಗೆ ಹಾಗೆ. ಆದರೆ ಸುಮಾರು ಎಪ್ಪತ್ತು ಎಂಬತ್ತರ ದಶಕದಿಂದ ಈ ಕೆರೆಗಳನ್ನೆಲ್ಲ ಬಡಾವಣೆಯನ್ನಾಗಿ ಬದಲಿಸುವ ಒಂದು ಪ್ರಕ್ರಿಯೆ ಪ್ರಾರಂಭ ಆಯಿತು. ಬೆಂಗಳೂರಿನಲ್ಲಿ ಇದಕ್ಕಿದ್ದ ಹಾಗೆ ಈ ರಿಯಲ್ ಎಸ್ಟೇಟ್ ಬೂಮ್ ಅಂತೀವಿ ನೋಡಿ, ಅದು ಪ್ರಾರಂಭ ಆಯಿತು. ಆವಾಗ ನೆಲಗಳ್ಳರು ರಾಜಕಾರಣಿಗಳ ಜೊತೆ ಸಂಬಂಧ ಇಟ್ಕೊಂಡು ಬಡಾವಣೆಗಳನ್ನು ನಿರ್ಮಾಣ ಮಾಡ ಪ್ರಾರಂಭ ಮಾಡಿದರು. ಆಗಿನ ಸರ್ಕಾರಗಳು ಇದರಲ್ಲಿ ಇನ್ವಾಲ್ವ್ ಆದವು. ಹೀಗಾಗಿ ಬಹುತೇಕ ಕೆರೆಗಳು ನಾಶ ಆದವು. ಈ ಕೆರೆಗಳಲ್ಲಿ ಬಂದಂತಹ ಈ ಒಂದು ಮನೆಗಳೇನಿವೆ ಅಥವಾ ಫ್ಲ್ಯಾಟ್ಸ್ಗಳೇನಿವೆ, ಅದು ಎಲ್ಲವೂ ಕೂಡ ಈಗ ಜಲಾವೃತಗೊಂಡಿವೆ. ಇದು ಕೇವಲ ಎಪ್ಪತ್ತು ಎಂಬತ್ತರ ದಶಕದಲ್ಲ, ಇವಾಗಲೂ ಕೂಡ ನೀವು ಬೆಂಗಳೂರಿನ ಹೊರವಲಯದಲ್ಲಿ ಬಹುತೇಕ ನೀವು ಈ ಚಾನೆಲ್ಗಳು ನೋಡಿರ್ಬೋದು, ಯಲಹಂಕ ಪ್ರದೇಶದಲ್ಲಿ ಅಲ್ಲಿ ಇಲ್ಲಿ ಬಹುತೇಕ ಫ್ಲ್ಯಾಟ್ಗಳು ಏನಿವೆ, ಫ್ಲ್ಯಾಟ್ಗಳು ಇರುವಲ್ಲೆಲ್ಲ ನೀರು ತುಂಬಿಕೊಂಡಿದೆ. ಅದಕ್ಕೆ ಬಂದುಬಿಟ್ಟು ಅಲ್ಲಿಯ ವಾಸಿಗಳು ಬಂದುಬಿಟ್ಟು ಬಿ ಬಿ ಎಂ ಪಿಯನ್ನು ಬೈತಾ ಇದ್ದಾರೆ.
ಯಾರೋ ಬಂದೇ ಇಲ್ಲ. ಇನ್ನೊಂದಿಲ್ಲಿ ಯಾರೋ ಹೆಣ್ಣುಮಗಳು ಹೇಳ್ತಾ ಇದ್ರು, ಮುಖ್ಯಮಂತ್ರಿಗಳ ಮನೆ ಚೆನ್ನಾಗಿದೆ, ಡಿ ಸಿ ಎಂ ಮನೆ ಚೆನ್ನಾಗಿದೆ, ಆಯ್ತಾ, ನಮಗೆ ಮಾತ್ರ ಹೀಗಾಗಿದೆ. ಅಲ್ರಿ, ಹೋಗ್ಬಿಟ್ಟು ನೀವು ಫ್ಲ್ಯಾಟ್ ತಗೋಬೇಕಾದ್ರೆ ನೀವು ಆಲೋಚನೆ ಮಾಡ್ಬೇಕಲ್ವಾ? ಯಾವ ಈ ಹೈ ರೈಸ್ ಬಿಲ್ಡಿಂಗ್ಗಳೇನಿವೆ ಅದು ಬಂದಿದ್ದೆಲ್ಲಿ, ಕೆರೆ ಅಂಗಳದಲ್ಲಿ ಬಂದಿದೆಯೋ ಎಲ್ಲಿ ಬಂದಿದೆಯೋ ಯೋಚನೆ ಮಾಡ್ಬೇಕಲ್ವಾ? ನೀವು ಅದನ್ನೆಲ್ಲ ತೆಗೆದುಕೊಂಡಿದ್ದೀರಿ. ಆದ್ರಿಂದ ರಿಯಲ್ ಎಸ್ಟೇಟ್ನಲ್ಲಿ ಕೆರೆಗಳನ್ನು ಪರಿವರ್ತಿಸುವ ಫ್ಲ್ಯಾಟ್ಗಳಾಗಿ, ವಸತಿ ಸಮುಚ್ಚಯಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆ ಪ್ರಾರಂಭ ಆಗಿದೆಯಲ್ಲ, ಇದನ್ನು ತಡೆಗಟ್ಟುವುದು ಹೇಗೆ? ಆಯಾ ಕಾಲಘಟ್ಟದಲ್ಲಿ ಯು ಸಿ ಬಂದಿರುವ ಸರ್ಕಾರಗಳು, ರಾಜಕಾರಣಿಗಳು ಇದರಲ್ಲಿ ಶಾಮ ಶಾಮೀಲಾಗಿದ್ದಾರೆ ಪರ್ಮಿಷನ್ ಕೊಡಿಸೋದಕ್ಕೆ. ನೋಡಿ, ಒಂದು ನೀರಿಗೆ ಒಂದು ಹರಿವು ಅಂತಿರುತ್ತೆ ಕಣ್ರಿ. ನೀರು ಎಲ್ಲಿ ಹರಿಬೇಕೋ ಅಲ್ಲಿ ಹರಿಬೇಕು. ಅದು ಹರಿಯೋಕೆ ಅದು ದಾರಿ ಇರುತ್ತೆ. ಆ ದಾರಿಯನ್ನೇ ನೀವು ನಿಲ್ಲಿಸ್ಬಿಟ್ಟು ಮನೆಗಳನ್ನ ಕಟ್ಕೊಂಡು, ವಸತಿ ಸಮುಚ್ಚಯ ಕಟ್ಕೊಂಡು ಅಲ್ಲಿ ಉಳ್ಕೊಂಡು, ಈಗ ಬೆಳಗ್ಗೆ ಈಗ ನೀರು ಹರಿದು ಬಂದ ತಕ್ಷಣ ಅಯ್ಯೋ ಅಯ್ಯೋ ಅಂದ್ರೆ ಯಾರು ಏನ್ ಮಾಡೋಕ್ಕಾಗುತ್ತೆ? ಈ ಬೆಳಗ್ಗೆ ಒಂದು ಚಾನಲ್ ಒಂದು ಹೆಣ್ಣುಮಗಳು ಕೂಗಾಡೋದು ನೋಡ್ತಾ ಇದ್ದೆ. ಬಿ ಬಿ ಎಂ ಪಿ ಬಾಯಿ ಬಂದಾಗ ಬಿ ಬಿ ಎಂ ಪಿ ಈಗ ಅದನ್ನ ಬಗೆಹರ್ಸಕ್ಕಾಗಲ್ಲ. ಹಾಗೆ ಮಾಡೋದಿದ್ರೆ ನೀವು ಮತ್ತೆ ಇರುವ ಬಹುತೇಕ ವಸತಿ ಸಮುಚ್ಚಯಗಳನ್ನ ಒಡೆದಾಕ್ಬೇಕು, ನೀರಿನ ಹರಿವಿಕೆಯನ್ನು ಬಿಡಬೇಕು, ಕೆರೆಗಳನ್ನ ಪುನರುಜ್ಜೀವನಗೊಳಿಸ್ಬೇಕು. ಸಾಧ್ಯ ಇದೆಯಾ ಅದು? ಸಾಧ್ಯ ಇದೆಯೇನ್ರಿ? ಮುನ್ನೂರಕ್ಕೂ ಹೆಚ್ಚು ಕೆರೆಗಳನ್ನ ನಾಶಪಡಿಸಿದೀವಿ ನಾವು. ಬೆಂಗಳೂರನ್ನು ನುಂಗಿ ನೀರು ಕುಡಿದೇ ರಿಯಲ್ ಎಸ್ಟೇಟ್ ದಂಧೆಗಳು, ರಾಜಕಾರಣಿಗಳು ಸೇರ್ಕೊಂಡು. ಈಗ ಒಮ್ಮೆಲೆ ನೀವು ಚಿಟಿಕೆ ಹೊಡೆದಾಗೆ ಬದಲ ಮಾಡೋಕ್ಕಾಗತ್ತ ಅದನ್ನ? ಅದಕ್ಕೊಂದು ರಾಜಕೀಯ ಇಚ್ಛಾಶಕ್ತಿ ಬೇಕು. ಅದು ಆ ರಾಜಕೀಯ ಇಚ್ಛಾಶಕ್ತಿ ಯಾವ ಸರ್ಕಾರಕ್ಕೂ ರಾಜಕಾರಣಿಗಳಿಗೂ ಇಲ್ಲ. ಯಾಕೆಂದರೆ ರಾಜಕಾರಣಿಗಳು ಮತ್ತು ಈ ರಿಯಲ್ ಎಸ್ಟೇಟ್ ದಂಧೆ ನಡೆಸುವವರು ಅವ್ರ ನಡುವೆ ಸಂಬಂಧ ಇದೆ, ವ್ಯವಹಾರ ಇದೆ. ಕಾಸು ಕೊಟ್ಟರೆ ಏನು ಬೇಕಾದ್ರೂ ಆಗುವ ಸ್ಥಿತಿ ಇದೆ. ನೀವು ಕಾಸು ಕೊಟ್ಟರೆ ನೀವು ಎಲ್ಲಿ ಬೇಕಾದರೂ ವಸತಿ ಸಮುಚ್ಚಯ ಫ್ಲ್ಯಾಟ್ಗಳನ್ನ ನಿರ್ಮಾಣ ಮಾಡಿ, ಏನು ಲಂಚ ಕೊಡೋರು ಕೊಟ್ಬಿಟ್ರೆ ಆಫೀಸರ್ಸು ರಾಜಕಾರಣಿಗಳು ತಮ್ಮ ಪಂಚೇಂದ್ರಿಯಗಳನ್ನು ಮುಚ್ಕೊಂಡು ಕೂತಿರ್ತವೆ. ಅಂಥ ವಾತಾವರಣದಲ್ಲಿದ್ದೀವಿ ನಾವು. ಆದ್ದರಿಂದ ಇದನ್ನು ನೀವು ಹೇಳಿದ ರೀತಿ ಬದಲಾವಣೆ ಮಾಡೋಕ್ಕಾಗಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡ ಮಾಡಬೇಕು. ಮಾಧ್ಯಮಗಳು, ಚಾನೆಲ್ಗಳು ಕೂತ್ಕೊಂಡು ಚರ್ಚೆ ಮಾಡಬೇಕು. ಯಾವ್ಯಾವ ಯು ಸಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಮಾಡಿಬಿಟ್ಟು ಬೆಂಗಳೂರಿನಲ್ಲಿ ಟೋಟಲ್ ಎಷ್ಟು ಕೆರೆಗಳನ್ನು ತೆಗೆದು ಆ ಕೆರೆಗಳ ಜಾಗದಲ್ಲಿ ವಸತಿ ಸಮುಚ್ಚಯಗಳನ್ನ ನಿರ್ಮಿಸಲಾಗಿದೆ, ಅದು ಯಾರ ಕಾಲದಲ್ಲಿ ಆಗಿದೆ, ಯಾವ ರಾಜಕಾರಣಿಗಳು ಮತ್ತು ಅಧಿಕಾರಶಾಹಿ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅದ್ರ ಬಗ್ಗೆ ತನಿಖಾ ವರದಿ ಮಾಡಿ ಅವ್ರನ್ನೆಲ್ಲ ಬಡಿದು ಒಳಗಾಕ್ಬೇಕಷ್ಟೇ. ಉಳಿಸದಿದ್ರೆ ಬೆಂಗಳೂರನ್ನ, ಇಲ್ದಿದ್ರೆ ಬೆಂಗಳೂರು ನಾಶ ಆಗತ್ತೆ. I will tell you, it is going to die. Bengaluru ಒಂದು ಕಾಲದಲ್ಲಿ ಎಂಥ ಸಿಟಿ, ನಾವೆಲ್ಲ ಬೆಂಗಳೂರಿಗೆ ಬಂದಾಗ ಎಂಬತ್ತರ ದಶಕದಲ್ಲಿ ಹೇಗಿತ್ತು ಅದು ಬೆಂಗಳೂರು? ನೀವು ವರ್ಷದ ಇದಕ್ಕೆ ಕೇವಲ ಸಿಲಿಕಾನ್ ಸಿಟಿ ಅಲ್ಲ, ಏರ್ ಕಂಡೀಷನ್ ಸಿಟಿ, ಅಂತಹ ವೆದರು ಅತ್ಯದ್ಭುತವಾಗಿತ್ತು. ಆದರೆ ಆ ಬೆಂಗಳೂರು ಇವತ್ತು ಕಾಂಕ್ರೀಟ್ ನಗರವಾಗಿದೆ.
ಕಾಂಕ್ರೀಟ್ ನಗರವಾಗಿ ವಾತಾವರಣ ಏನಿದೆ, ಆ ಬೆಂಗಳೂರಿನಲ್ಲಿದ್ದಂಥ ಏರ್ ಕಂಡೀಷನ್ ಸಿಟಿ ಅನ್ನೋದಿತ್ತು ನೋಡಿ, ಅದು ಕೂಡ ನಾಶ ಆಗೋಯ್ತು. ಈಗ ಏರ್ ಕಂಡೀಷನ್ ಇಲ್ಲ, ಏನೂ ಇಲ್ಲ ಬೆಂಗಳೂರಿನಲ್ಲಿ, ಪೊಲ್ಯೂಷನ್ ಇದೆ. ನೀವು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಆಸ್ತಮಾ ರೋಗಿಗಳಿದ್ದಾರೆ. ಬೆಂಗಳೂರಲ್ಲಿ ಇರೋರಿಗೆಲ್ಲ ಉಸಿರಾಡೋದು ಪ್ರಾಬ್ಲಮ್ ಸ್ಟಾರ್ಟ್. ಆ ಸ್ಥಿತಿಗೆ ಬೆಂಗಳೂರನ್ನು ನಾಶಪಡಿಸಿದ್ವಿ. ಆದರೆ ಕೆಂಪೇಗೌಡರ ಪ್ರತಿಮೆಗೆ ಹೋಗಿ ಮಾಲೆ ಹಾಕೊಂಡು ಬರ್ತೀವಿ ಅಷ್ಟೇ. ಕೆಂಪೇಗೌಡರ ಕನಸು ಏನಿತ್ತು ಬೆಂಗಳೂರು ಕಟ್ಟೋದ್ರಲ್ಲಿ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಬೆಂಗಳೂರು ಹೇಗೆ ಬೆಳೆಸಬೇಕು. ಸೊ ಸುಮಾರು ಎಂಬತ್ತು ತೊಂಬತ್ತರ ದಶಕದಲ್ಲಿ ಅನಿಸುತ್ತೆ ಉಪನಗರಗಳ ನಿರ್ಮಾಣ ಆಯಿತು. ಯಾಕಂದರೆ ಬೆಂಗಳೂರನ್ನ ಸ್ಪ್ರೆಡ್ ಮಾಡಬೇಕು ಅನ್ನುವ ಕಾರಣಕ್ಕಾಗಿ. ಸೊ ಯಲಹಂಕ ಉಪನಗರ ಆಯಿತು, ಕೆಂಗೇರಿ ಉಪನಗರ ಆಯಿತು. ಅದಾದ ಮೇಲೆ ಬೆಂಗಳೂರಿನಲ್ಲಿರುವ ಜನವಸತಿಯನ್ನು ಕಡಿಮೆ ಮಾಡೋದಕ್ಕೆ ಅಟ್ಲೀಸ್ಟು ನಿಯರೆಸ್ಟು ಈ ತುಮಕೂರಿದೆ ಈ ಕಡೆ ಅಲ್ವಾ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರಗಳಿವೆ, ಅಲ್ಲಿ ಎಲ್ಲ ವಸತಿ ಸಮುಚ್ಚಯ ಅಲ್ಲಿ ಕಟ್ಟಿ ಅಲ್ಲಿ ಜನ ಬೆಂಗಳೂರು ಕೇಂದ್ರ ಭಾಗದಿಂದ, ಹೃದಯ ಭಾಗದಿಂದ ಹೊರಗಡೆ ಹೋಗುವಂಗೆ ಮಾಡಬೇಕು. ಅದನ್ನ ಮಾಡಲ್ಲ. ನಮ್ಮ ಪುಣ್ಯಕ್ಕೆ ಅಟ್ಲೀಸ್ಟು ಲಾಲ್ಬಾಗು ಕಬ್ಬನ್ ಪಾರ್ಕ್ ಉಳ್ಕೊಂಡಿದೆ, ಅದೊಂದು ಮುಳುಗಿಸ್ಕೊಂಡು ಹೋಗಿಲ್ಲ, ಅದು ಉಳಿದಿದ್ದಾರೆ. ಇದು ಅಸಾಧ್ಯ ಆಗಿದ್ರೆ ಅದನ್ನು ಹೊಡೆದಾಕಿ ಬಿಲ್ಡಿಂಗ್ಗಳನ್ನ ಕಟ್ತಿದ್ರು. ಮಾನ ಮರ್ಯಾದೆ ಇಲ್ದಿರೋ ಜನ ಕಂಡ್ರಿ. ಕಾಸು ವ್ಯವಹಾರ, ವ್ಯವಹಾರ ಕಾಸು, ಅದು ಬಿಟ್ಟು ಬೇರೆ ಇಲ್ಲದಿರುವ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಅದರಿಂದ ಈಗಿನ ಸರ್ಕಾರ ಏನು ಮಾಡಬೇಕು ಅಂದರೆ, ಈ ಅಕ್ರಮ ವಸತಿ ಸಮುಚ್ಚಯಗಳ ನಿರ್ಮಾಣ ಏನಿದೆಯಲ್ಲ ಅದ್ರ ಬಗ್ಗೆ ಒಂದು ತನಿಖೆ ನಡಿಬೇಕು. ಆ್ಯಕ್ಚುಲಿ ರಾಮಸ್ವಾಮಿ ನೇತೃತ್ವದ ಒಂದು ಕ ಸಮಿತಿ ಈ ಬಗ್ಗೆ ಬೆಂಗಳೂರಿನಲ್ಲಿ ಹಸಿರು ವಲಯದ ಬಗ್ಗೆ ಒಂದು ವರದಿ ಕೊಡ್ತು, ಅದನ್ನ ತೆಗೆದ್ಬಿಟ್ಟು ಅದು ಕೆಳಗಡೆ ಹಾಕೊಂಡು ಕೂತ್ಕೊಂಡ್ರು ಅಷ್ಟೇ. ಬಿಸಿ ಈಗ ಮತ್ತೆ ನಡಿಬೇಕಾಗಿದೆ. ಎಷ್ಟೆಷ್ಟು ಭೂಮಿಯನ್ನು ಎಲ್ಲೆಲ್ಲಿ ಮುಳುಗಿಸಿದ್ದಾರೆ, ಯಾರು ಮುಳುಗಿಸಿದ್ದಾರೆ, ಅಕ್ರಮವಾಗಿ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಬೆಂಗಳೂರು ಅಂತ ಸಿಟಿಗೆ ಒಂದು ಪರ್ಫೆಕ್ಟ್ ಆದ ಪ್ಲ್ಯಾನ್ ಇಲ್ಲ ಅಂದ್ರೆ ಏನು ಸ ನಗರ ಹೆಂಗೆ ಉಳ್ಕೊಳ್ತದೆ ಇದು? ಅದಕ್ಕೊಂದು ಪ್ಲ್ಯಾನ್ ಬೇಕಲ್ವಾ, ಒಂದು ಯೋಜನೆ ಬೇಕಲ್ವಾ? ನೀವು ಬೆಂಗಳೂರು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಹೊರಗಡೆ ಅಲ್ಲಿ ಅಭಿವೃದ್ಧಿ ಮಾಡ್ತಾ ಅಲ್ಲಿಂದ ಬೆಂಗಳೂರು ಹೃದಯ ಭಾಗಕ್ಕೆ ಬರುವುದಕ್ಕೆ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಈಗೇನು ಮೆಟ್ರೋ ಟೈಪ್ ಇದೆ, ಆ ರೀತಿ ವ್ಯವಸ್ಥೆಗಳನ್ನ ಮಾಡಿ ಜನ ಕೆಲಸಕ್ಕಾಗಿ ಬೆಂಗಳೂರಿಗೆ ಬಂದು ಮುಗಿಸಿ ತಿರುಗಿ ಮ ಸಂಜೆ ಹೋಗಿ ಸೇರ್ಕೋಬೇಕು ಅಲ್ಲಿ ಮನೆಗೆ. ಆ ರೀತಿಯ ಒಂದು ವ್ಯವಸ್ಥೆ ಬಂದ್ರೆ ಮಾತ್ರ ಈ ಬೆಂಗಳೂರು ನಗರದ ಮೇಲಿನ ಕೇಂದ್ರದ ಮೇಲಿನ ಒತ್ತಡ ಇದೆಯಲ್ಲ, ಒತ್ತಡ ಕಡಿಮೆ. ಆ ಒತ್ತಡ ಕಡಿಮೆ ಆಗದಿದ್ದರೆ ಅಂದರೆ ಅದಕ್ಕೆ ನಾವು ಧಾರಣ ಶಕ್ತಿ ಅಂತ ಹೇಳಿ, ಒಂದು ನಗರಕ್ಕೆ ಒಂದು ಧಾರಣ ಶಕ್ತಿ ಇರುತ್ತೆ, ಅದು ತಡೆದುಕೊಳ್ಳುವ ಶಕ್ತಿ ಅಂತ ನಾನು ಸರಳವಾಗಿ ಹೇಳ್ಬೋದು. ಸೊ ಆ ತಡೆದುಕೊಳ್ಳುವ ಶಕ್ತಿಯನ್ನು ಮೀರಿದರೆ ಸ್ಫೋಟ ಆಗುತ್ತೆ.
ಯಾವ ಸ್ಥಿತಿ ತಲುಪಿದ್ದೀವಿ ಅಂತ ಅದು ಪ್ರಕೃತಿಯ ಮೇಲೆ ನಡೀತಿರುವ ಸತತ ದೌರ್ಜನ್ಯ ಅದು. ಅದನ್ನು ನಾನು ಇನ್ನೊಂದು ಸಲ ತಮ್ಮ ಹತ್ರ ಮಾತನಾಡ್ತೀನಿ, ಏನಾಗ್ತಾ ಇದೆ ಅಂತ. ಕೇವಲ ಬೆಂಗಳೂರಿಗೆ ಮಾತ್ರ ಅಲ್ಲ, ಮಳೆ ಏನಿದೆ ಪಶ್ಚಿಮ ಘಟ್ಟದ ನಾಶದಿಂದ ಬಿಸಿ ಮಳೆ ಉತ್ತರ ಕರ್ನಾಟಕದ ಕಡೆ ಶಿಫ್ಟ್ ಆಗ್ತಾ ಇದೆ. ಮಳೆಗೆ ಒಂಥರ ಹುಚ್ಚಿಡ್ದಾಗ ಕಾಣುತ್ತೆ. ಹುಚ್ಚಿಡಿದ್ರೆ ಏನಾಗುತ್ತೆ, ಆ ರೀತಿ ಎಲ್ಲೆಲ್ಲೋ ಯಾವ್ಯಾವಾಗಲೋ ಬರ್ತಾ ಇದೆ. ಸೊ ಬಂಗಾಳ ಕೊಲ್ಲಿಯಲ್ಲಿ ಏನೋ ವ್ಯತ್ಯಾಸ ಆಯಿತು, ಇನ್ನೊಂದಾಯಿತು, ವಾಯುಭಾರ ಕುಸಿತ ಅಂತ. ಮೊದಲೆಲ್ಲ ಈ ವಾಯುಭಾರ ಕುಸಿತ ಕಡಿಮೆ ಆಗ್ತಿತ್ತಪ್ಪ, ವರ್ಷದಲ್ಲಿ ಯಾವಾಗಲೂ ಒಂದೆರಡು ಸಲ ವಾಯುಭಾರ ಕುಸಿತ ಆಗ್ತಿತ್ತು. ಈಗ ವಾರಕ್ಕೆ ನಾಲ್ಕು ಬಾರಿ ವಾಯುಭಾರ ಕುಸಿತ, ಅದರಲ್ಲಿ ಜನಜೀವನವೇ ಕುಸಿತ, ಎಲ್ಲ ಕುಸಿತ ಕುಸಿತ ಕುಸಿತ. ಯಾಕಂದರೆ ನಾವು ಪ್ರಕೃತಿ ಮತ್ತು ಮನುಷ್ಯರ ನಡುವಿನ ಒಂದು ಸಮತೋಲನ ಇದೆ ನೋಡಿ, ಆ ಸಮತೋಲನವನ್ನು ಕಾಪಾಡ್ಕೊಂಡು ಬರಕ್ಕೆ ಸಾಧ್ಯ ಆಗಿಲ್ಲ. ನಾವು ಪ್ರಕೃತಿಯ ಮೇಲೆ ಸತತವಾದ ದಾಳಿಯನ್ನು ನಡೆಸಿದ್ದೀವಿ. We are all become is real estate agents. ಕಾಸು ಮಾಡೋದು ಹೆಂಗೆ, ದುಡ್ಡು ಹೊಡೆಯೋದು ಹೆಂಗೆ, ನಾವು ಅದನ್ನೇ ಕಲ್ಸೋದು, ಮಕ್ಕಳಿಗೆ ಕಲ್ಸೋದೇ ಅದೇನೆ. ಪ್ರತಿಯೊಬ್ಬರು ಕೂಡ ಅದರ ದುಡ್ಡು ಬಿದ್ದುಬಿಟ್ಟು, ಈ ಬೆಂಗಳೂರಂಥ ಸಿಟಿಯಲ್ಲಿ ನೀವು ನೋಡಿ, ಯಾರಿದ್ರು ಅವ್ನು ಫಸ್ಟ್ ಅವ್ನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಏನು ಮಾಡ್ತಿದ್ದೀರಿ? ಏ ರಿಯಲ್ ಎಸ್ಟೇಟ್ ಮಾಡ್ತೀನಿ ಸರ್, ಸಖತ್ತಾಗಿದೆ ವ್ಯವಹಾರ ವ್ಯಾಪಾರ, ಮುಗೀತು ಕತೆ. ಅಲ್ಲಿರುವ ಯಾವುದೋ ಲ್ಯಾಂಡಿಗೆ ಬೇಲಿ ಹಾಕೋದು, ಅಂಡರ್ ವರ್ಲ್ಡ್ನವರು ಸೇರ್ಕೊಳ್ಳೋದು, ಪೊಲೀಸರಿಗೆ ಕಾಸು ಕೊಡೋದು, ಆ ಜಾಗ ಹೊಡೆಯೋದು, ಅಲ್ಲೊಂದು ಬಿಲ್ಡಿಂಗ್ ಕಟ್ಟೋದು. ಕೇಳೋರಿಲ್ಲ, ಹೇಳೋರಿಲ್ಲ. ಈಗ ಕುತ್ಕೊಂಡು ಏನು ಮಾತಾಡಿದ್ರೆ ಏನು ಪ್ರಯೋಜನ ಆಗುತ್ತೆ? ಸೊ ಇಂಥ ವಿಚಾರದ ಬಗ್ಗೆ ಮಾಧ್ಯಮಗಳು ಚರ್ಚೆ ನಡೆಸಬೇಕು. ಮಾಧ್ಯಮದ ಆ್ಯಂಕರ್ಗಳು ಇವತ್ತಿನ ಹುಡುಗರು ಹೋಗ್ಬಿಟ್ಟು ನೀರಿನಲ್ಲಿ ನಿಂತ್ಕೊಬಿಟ್ಟು ಏನು ಮಾಡುತ್ತಿದೆ ಬಿ ಬಿ ಎಂ ಪಿ, ಏನು ಹರಿಯೋಕ್ಕಾಗತ್ತಲ್ಲಿ, ಏನೋ ಮಾಡೋಕ್ಕಾಗಲ್ಲ. ಬಿ ಬಿ ಎಂ ಪಿ ಇದ್ರು ಅಷ್ಟೇ, ಕಂಡು ಕಂಡಲ್ಲಿ ಮನಸ್ಸಿಗೆ ಬಂದಿದಾಗ ನಗರ ನಿರ್ಮಿಸಿದ್ದೀವಿ, ಅಂಡರ್ ಪಾಸ್ಗಳ ನಿರ್ಮಾಣಕ್ಕೆ ಬೇ ಇದಿಲ್ಲ, ಒಂದು ಪ್ಲ್ಯಾನ್ ಇಲ್ಲ. ಎಲ್ಲೆಲ್ಲೋ ಅಂಡರ್ ಪಾಸ್ಗಳು, ಎಲ್ಲೆಲ್ಲೋ ಇದು ನೀರು ಎಲ್ಲೆಲ್ಲೋ ನಿಂತ್ಕೊಳ್ಳುತ್ತೆ ಅಲ್ವಾ? ಆ ಸ್ಥಿತಿ ನಿರ್ಮಾಣ ಆಗಿದೆ. Will have to take it seriously ಅಂತ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಯಾಕಂದರೆ ಬೆಂಗಳೂರನ್ನು ಉಳಿಸ್ಬೇಕಾಗಿದೆ. ಬೆಂಗಳೂರು ನಾವು ಬೆಳೆಸುವ ಅಗತ್ಯ ಇಲ್ಲ, ಬೆಂಗಳೂರು ಎಷ್ಟು ಬೇಕೋ ಬೆಳೆದೋಗ್ಬಿಟ್ಟಿದೆ. ಆದರೆ ಬೆಂಗಳೂರು ನಗರದ ಮೇಲೆ ಇರುವ ಒತ್ತಡ ಏನಿದೆ, ಆ ಒತ್ತಡವನ್ನು ಕಡಿಮೆ ಮಾಡುವ ಒಂದು ಪ್ಲ್ಯಾನ್ ಬೇಕು. ಯಾವ ರಾಜಕೀಯ ಪಕ್ಷಗಳ ಪ್ಲ್ಯಾನೇ ಇಲ್ಲ. ಅಧಿಕಾರಕ್ಕೆ ಬಂದ್ಬಿಟ್ರೆ ಕಾಸು ಹೊಡ್ಕೊಂಡು ಹೋಗೋದಷ್ಟೇ. ದೀರ್ಘವಾಗಿ ಇದು ಒಂದು ಅಟ್ಲೀಸ್ಟ್ ಒಂದು ಇಪ್ಪತ್ತು ಮೂವತ್ತು ಐವತ್ತು ವರ್ಷಗಳ ನಂತರ ಏನಾಗ್ಬೋದು ನಗರ ಅಂತ ಆಲೋಚನೆ ಮಾಡುವ ಒಬ್ಬ ರಾಜಕಾರಣಿ ತೋರಿಸ್ಕೊಡು ನಾನು. ನಾವು ಇಲ್ವೇ ಇಲ್ಲ. ಯಾಕಂದ್ರೆ ಅವರು ಭವಿಷ್ಯದ ಚಿಂತೆ ಇಲ್ಲ, ವರ್ತಮಾನದಲ್ಲಿ ಹೊಡ್ಕೊಂಡು ಹೋಗೋದು ಕಾಸು. ಎರಡು ದಿವಸ ಅಧಿಕಾರ ಬಂತ ಕಾಸು ಹೊಡ್ಕೊಳ್ಳೋಣ, ಮನೆಗೆ ಹೋಗೋಣ ಅಷ್ಟೇ. ಆ ರೀತಿಯ ರಾಜಕಾರಣಿಗಳನ್ನ ನೋಡ್ತೀವಿ. ಮಂತ್ರಿ ಆಗ್ಬೇಕು, ಯಾಕೆ ಮಂತ್ರಿ ಆಗ್ಬೇಕು ಗೊತ್ತಿಲ್ಲ, ಮಂತ್ರಿ ಆಗಿ ಏನು ಮಾಡ್ತೀರಪ್ಪ ಗೊತ್ತಿಲ್ಲ.
ಯಾವುದರಲ್ಲಿ ಒಳ್ಳೆ ಖಾತೆ ಅಂತ, ಎಲ್ಲಿ ಕಾಸು ಕೊಡಿಯೋಕೆ ಬರುತ್ತೋ ಅದು ಒಳ್ಳೆ ಖಾತೆ, ಎಲ್ಲಿ ಕಾಸಿಲ್ವೋ ಅದು ಕೆಟ್ಟ ಖಾತೆ. ಈ ರೀತಿ ಸಿಚುವೇಶನ್ನಲ್ಲಿ ನಾವು ಉಳಿಸೋಕ್ಕಾಗುತ್ತೇನ್ರಿ? No, not at all, not at all. I will tell you, ಉಳ್ಸೋಕ್ಕೆ ಸಾಧ್ಯನೇ ಇಲ್ಲ. ಬೆಂಗಳೂರನ್ನ ಉಳ್ಸೋಕ್ಕೆ ಸಾಧ್ಯ ಇಲ್ಲ. ಇನ್ನೂ ಐವತ್ತು ಚಾನಲ್ಗಳು ಬಂದ್ಬಿಟ್ಟು ಕೂತ್ಕೊಂಡು ಆ್ಯಂಕರ್ಗಳು ಹುಡುಗರು ಕೂಗಾಡಿ ಸಂಪಾದಕರು ಬೈದು ಹೋದ್ರೆ ಆಗಲ್ಲ, ಆಗದೇ ಇಲ್ಲ. ಅದಕ್ಕೆ that is should have a proper plan. ತನಿಖೆ ನಡೀಬೇಕು. ಬೆಂಗಳೂರು ನಗರ ಯಾಕೆ ಹೀಗಾಗಿದೆ, ಯಾರ್ಯಾರು ಮುಳುಗಿಸಿದ್ರು, ಹಸಿರು ವಲಯ ಅಂತ ಮಾಡಿದ್ರು, ಹಸಿರು ವಲಯ ಎಲ್ಲ ಎಂಥದ್ದು, ಎಲ್ಲ ರಿಯಲ್ ಎಸ್ಟೇಟ್ ವಲಯ. ಈ ಬಗ್ಗೆ ಭಾಳ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಸೊ ನಾನು ಮಹಾರಾಷ್ಟ್ರ ಚುನಾವಣೆ ಜಾರ್ಖಂಡ್ ಬಗ್ಗೆ ಮಾತನಾಡಬೇಕಾಯ್ತು. ಆದರೆ ಈ ಬೆಂಗಳೂರು ಬೆಳಗಿಂದ ಈ ಬೆಂಗಳೂರಿನ ಸ್ಥಿತಿಯನ್ನು ನೋಡಿ ನನಗೆ ಅನ್ನಿಸ್ತು ಮಾತಾಡಬೇಕು ಬೆಂಗಳೂರು. ಯಾಕಂದರೆ ಬೆಂಗಳೂರು ನಮಗೆಲ್ಲ ಬದುಕು ಕೊಟ್ಟಿದೆ, ನಮಗೆಲ್ಲ ಅನ್ನ ಕೊಟ್ಟಿದೆ. ಸೊ ಇಂಥ ಬೆಂಗಳೂರು ಈ ರೀತಿ ಆಗುತ್ತಿರುವುದನ್ನು ನೋಡಿ ಬೇಸರ ಆಗುತ್ತೆ. ತಕ್ಷಣ ಯಾರಿಗೋ ಬೈಯೋದಲ್ಲ, ಅದಕ್ಕೊಂದು ದೀರ್ಘಕಾಲೀನವಾದ ಒಂದು ಪರಿಹಾರ ಬೇಕು. ಈ ದೀರ್ಘಕಾಲೀನವಾದ ಪರಿಹಾರ ಕಂಡುಕೊಳ್ಳುವಾಗ ಈ ಅನ್ಸೈಂಟಿಫಿಕ್ ಡೆವಲಪ್ಮೆಂಟ್ ಮತ್ತು ಅಕ್ರಮ ಬಡಾವಣೆಗಳ ನಿರ್ಮಾಣ, ಅಕ್ರಮ ಫ್ಲ್ಯಾಟ್ಗಳ ನಿರ್ಮಾಣ, ವಸತಿ ಸಮುಚ್ಚಯಗಳ ನಿರ್ಮಾಣ, ಇದ್ರ ಬಗ್ಗೆ ಒಂದು ಎನ್ಕ್ವೈರಿ ನಡಿಬೇಕು, ಒಂದು ತನಿಖೆ ನಡಿಬೇಕು. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ವಿಶೇಷ ಶುಟ್ಟಿ ಅಲ್ವಾ, ಅದರಂತೆ ಯಾರು ಈ ಫ್ಲ್ಯಾಟ್ಗಳನ್ನು ವಸತಿ ಸಮುಚ್ಚಯದ ಉಳಿಯೋದಕ್ಕೆ ಮನೆಗಳನ್ನ ಖರೀದಿ ಮಾಡ್ತಾರಲ್ಲ ಅವರು ಹೆಚ್ಚು ಜಾಗರೂಕರಾಗಿರ್ಬೇಕು. ಎಲ್ಲೆಲ್ಲ ಹೋಗ್ಬಿಟ್ಟು ಚೆನ್ನಾಗಿದೆ ಅಂದ್ಕೊಂಡು ಹೋಗ್ಕೊಂಡು ಅಲ್ಲಿ ನೋಡಿದ್ರೆ ನೀವು ಮಳೆ ಬಂದರೆ ಸಾಕು, ಒಂದು ಇಂಚು ಎರಡು ಇಂಚು ಮಳೆ ಬಂದರೆ ಮುಗಿದೇ ಹೋಯ್ತು ಕತೆ, ಅರ್ಧ ಕೆಳಗಡೆ ಮುಳುಗಿರುತ್ತೆ. ಅವ ಬೈಕೊಂಡು ಓಡಾಡ್ತಾರೆ, ಏನು ಮಾಡೋಕ್ಕಾಗುತ್ತೆ? ಅಂಥದ್ದೇನಿದೆ, ಮೊದಲನೇದಾಗಿ ಜನರಿಗೆ ಗೊತ್ತಾಗಬೇಕು ಯಾವುದು ಕೆರೆಯಾಗಿತ್ತು, ಯಾವ ಕೆರೆಯನ್ನು ವಸತಿ ಸಮುಚ್ಚಯವಾಗಿ ಪರಿವರ್ತನೆ ಮಾಡಲಾಗಿದೆ, ನೀರಿನ ಹರಿಯುವಿಕೆ ಎಲ್ಲಿ ಹೋಗುತ್ತೆ, ಅಲ್ಲಿ ಸಾರ್ವಜನಿಕ ಹೇಳ್ಬೇಕು. ನೀರಿಗೆ ಒಂದು ಹರಿಯುವಿಕೆ ಇರುತ್ತೆ. ಈಗ ಹರಿದು ಹೋಗೋ ಜಾಗಗಳಲ್ಲಿ ನೀವು ನಿಂದ್ರೆ ಅದು ಮಳೆ ಬಂದ ಕಡೆ ಅಲ್ಲೇ ಹೋಗು. ಸಿ ನೀರು ಇನ್ಯಾರ್ದೋ ರಾಜಕಾರಣಿಗಳು ಬಿ ಬಿ ಎಂ ಪಿ ಮಾತು ಕೇಳಿ ಮೂವ್ ಆಗಲ್ಲ, ಅಥವಾ ನಮ್ಮ ಚಾನಲ್ಗಳ ರಿಪೋರ್ಟರ್ ಮಾತು ಕೇಳ್ಕೊಂಡು ನೀರು ಹರಿಯಲ್ಲ ಕಣ್ರಿ. ನೀರಿಗೆ ಒಂದು ಹರಿಯುವಿಕೆ ಇದೆ, ಅದಕ್ಕೊಂದು ಪದ್ಧತಿ ಇದೆ, ಅದು ಹರಿದು ಹೋಗುವುದಕ್ಕೆ ಒಂದು ವಿಧಾನ ಇದೆ. ಆ ಹರಿದು ಹೋಗುವ ದಾರಿಯಲ್ಲಿ ನೀವು ನಿರ್ಮಿಸಿದರೆ ಯಾವನೇನೋ ಮಾಡೋಕ್ಕಾಗಲ್ಲ, ಅಂಥ ಒಂದು ವಾತಾವರಣ ಇದೆ. ಸೊ ಆದ್ದರಿಂದ what I believe, ಈ ಸರ್ಕಾರ ಆಗಲಿ, ಸಿದ್ದರಾಮಯ್ಯನ ಸರ್ಕಾರ ಆಗಲಿ, ಇನ್ಯಾರ ಸರ್ಕಾರ ಆಗಲಿ, ಮೊದಲು ಈ ಬೆಂಗಳೂರಿನ ಏನಿದೆ ಇದನ್ನು ನಾನು ಅಕ್ರಮ ಬೆಂಗಳೂರು ಅಂತ ಕರಿತೀನಿ.
ಈ ಬೆಂಗಳೂರು ಏನಿದೆ, ರಿಯಲ್ ಎಸ್ಟೇಟ್ ಬೆಂಗಳೂರು ಏನಿದೆ, ಇದರಿಂದ ಆದ ಪರಿಣಾಮಗಳು ಎಲ್ಲೆಲ್ಲಿ ಅಕ್ರಮ ನಡೆದಿದೆ ಅದರ ಬಗ್ಗೆ ಒಂದು ತನಿಖೆಯನ್ನು ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು. ಮತ್ತು ಮುಂದೆ ಈಗ ಆಗದಂತೆ ಹೊಸ ವಸತಿ ಸಮುಚ್ಚಯಗಳನ್ನ ನಿರ್ಮಾಣಕ್ಕೆ ಅನುಮತಿ ಕೊಡಬೇಕಾದ್ರೆ ಅದಕ್ಕೆ ಸ್ಟ್ರಿಕ್ಟ್ ಆದ ಒಂದು ಕಾನೂನನ್ನು ಇಟ್ಕೋಬೇಕು. ಎಂಥದ್ದು ಇಲ್ಲ, ಬಿ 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 ಯಾರೋ ಕೇಳಿದ್ರು, ಯಾರೋ ಹೋಯ್ತು, ಬಿ ಡಿ ಎನ್ ಅವರು ಅನುಮತಿ ಕೊಟ್ಟರು, ಕಾಸು ತಗೊಂಡ್ರು, ಯಾರ್ಯಾರು ಎಲ್ಲ. ಈ ಪರಿಸ್ಥಿತಿ ಬದಲಾಗದಿದ್ದರೆ ಬೆಂಗಳೂರು ಉಳಿಯಲ್ಲ. ನಾನು ಬೆಂಗಳೂರನ್ನ ಉಳಿಸಬೇಕಾದ ಹೊಣೆಗಾರಿಕೆ ಎಲ್ಲರ ಮೇಲಿದೆ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಸಂಜೆ ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ಮಹಾರಾಷ್ಟ್ರ ಚುನಾವಣೆ ಬಗ್ಗೆ ಮಾತನಾಡ್ತೀನಿ ನಾನು ಸಂಜೆ, ಮೋಸ್ಟ್ಲಿ ಮಾತಾಡ್ಬೋದು. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ಆದಷ್ಟು ಬೇಗ ಮಳೆ ನಿಲ್ಲಿ. ಈ ಮಳೆಯಿಂದ ಜನ ತತ್ತರಿಸುವ ರೀತಿ ಇದೆ, ಅದು ನೋಡಿದ್ರೆ ಬೇಸರ ಆಗುತ್ತೆ. ಎಸ್, ಅದು ನಿಲ್ಲಬೇಕು ಅಂತ ಹೇಳ್ತಾ ಇವತ್ತಿನ ದಿನ ಎಲ್ಲರಿಗೂ ಶುಭ ಕೋರ್ತೀನಿ. ನಮಸ್ಕಾರ.